Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮ್ಗೆ ಇನ್ನೇನು ಆಷಾಢ ಮಾಸ ಬಂದೇ ಬಿಡ್ತು. ಹಾಗಾಗಿ ನಾನಿವತ್ತು ನಿಮಗೆ ಆಷಾಢ ಮಾಸಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾನು ನಿಮಗೆ ಆಷಾಢ ಮಾಸವು ನಮಗೆ ಶುಭವೋ ಅಶುಭವೋ, ಅಥವಾ ನಮಗೆ ಆಷಾಢ ಮಾಸ ನಮಗೆ ಏನು ಏನಕ್ಕೆ ಅಂದರೆ ಯಾವ ಕಾರಣಕ್ಕೆ ನಾವು ತುಂಬ ಮಹತ್ವ ಕೊಡ್ತೇವೆ, ಹಾಗೆ ಯಾವ ದೇವರುಗಳನ್ನ ನಾವು ಪೂಜೆ ಮಾಡಬೇಕಾಗುತ್ತದೆ, ಆಹಾರದ ಪದ್ಧತಿ ಹೇಗಿರಬೇಕು, ಹೀಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈಗ ನೋಡಿ, ಆಷಾಢ ಮಾಸ ಅಂತಂದರೆ ನಾವು ಮೊದಲು ತಿಳ್ಕೊಬೇಕಾಗಿರುವಂಥದ್ದು ಶುಭನ ಅಶುಭನ ಅಂತೇಳಿ. ಆಷಾಢ ಮಾಸ ನಮ್ಮ ಹಿಂದಿನ ಕಾಲದಿಂದಲೇ ಹಿರಿಯರು ಮಾಡ್ಕೊಂಡ್ಬಂದಿರುವಂಥದ್ದು ಅಶುಭ ಅಂತೇಳಿ. ಆದರೆ ಇದು ಶುಭ ಕಾರ್ಯಗಳಿಗೆ ಅಶುಭ ಆಗಿದ್ರೂ ಕೂಡ ನಾವು ದೇವರ ಕಾರ್ಯಗಳಿಗೆ ತುಂಬಾ ಶುಭ ಅಂತಲೇ ನಾವು ಅನ್ಕೋಬೇಕಾಗುತ್ತದೆ. ಯಾಕಂದರೆ ನಾವು ನಾವು ಈ ಒಂದು ಮಾಸದಲ್ಲಿ ನಾವು ಎಷ್ಟು ಪೂಜೆ ಮಾಡ್ತೇವೋ ನಮಗೆ ಅಷ್ಟು ಫಲ ಸಿಗ್ತಾ ಹೋಗುತ್ತದೆ. ಇದು ಅಶುಭ ಅಂತೇಳಿ ಯಾಕೆ ಪರಿಗಣನೆ ಮಾಡ್ತಾರೆ ಅಂತಂದರೆ, ಈ ಒಂದು ಮಾಸ ಅಂದರೆ ಈ ಆಷಾಢ ಮಾಸದಲ್ಲಿ ನಮಗೆ ಮಳೆಗಾಲ ಪ್ರಾರಂಭವಾಗ್ಬಿಟ್ಟಿರುತ್ತೆ. ಹಾಗಾಗಿ ಮಳೆಗಾಲದಲ್ಲಿ ನಮಗೆ ಒಂದು ರೋಗ ರುಜಿನಗಳು ಹೆಚ್ಚಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಮದುವೆ ಮುಂತಾದ ಒಂದು ಶುಭ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ಮುಂದೂಡುವುದು ಸಹಜವಾಗಿರುತ್ತದೆ. ಅದು ಅದ್ರ ಜೊತೆಲಿ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಭಗವಾನ್ ವಿಷ್ಣು ಯೋಗ ನಿದ್ರೆಗೆ ಜಾರುವ ಸಮಯ. ಈ ಒಂದು ವಿಷ್ಣು ಯೋಗ ನಿದ್ರೆಗೆ ಜಾರುವುದರಿಂದ ಈ ಸಮಯದಲ್ಲಿ ಮಂಗಳಕರವಾದ ಕಾರ್ಯಗಳನ್ನು ಮಾಡುವುದಿಲ್ಲ ಅಂತಲೂ ಕೂಡ ಹೇಳಲಾಗುತ್ತದೆ. ಆಮೇಲೆ ಹೊಸದಾಗಿ ಮದುವೆಯಾದ ದಂಪತಿಗಳನ್ನು ಕೂಡ ಈ ಒಂದು ಮಾಸದಲ್ಲಿ ದೂರವಿಡಲಾಗುತ್ತದೆ. ಅಂದರೆ ಈ ಆಷಾಢ ಮಾ ಹೊಸದಾಗಿ ಮದುವೆ ಆಗಿರುವಂಥವ್ರು ಆಷಾಢ ಮಾಸದಲ್ಲಿ ತಾಯಿ ಮನೆಗೆ ಬಂದು ಭೀಮನ ಅಮಾವಾಸ್ಯೆಯಲ್ಲಿ ಭೀಮನ ಪೂಜೆ ಮಾಡಿಕೊಂಡು ನಂತರದಲ್ಲಿ ಅವರು ಗಂಡನ ಮನೆಗೆ ಹೋಗುವಂಥ ಸಂಪ್ರದಾಯ ಇರುವಂಥದ್ದು. ಹಾಗಾಗಿ ಕೆಲವೊಂದು ಸಮಯ ಒಂದು ವಿಷಯಗಳಿಗೆ ಇದು ಅಶುಭ ಅನಿಸಿದ್ರೂ ಕೂಡ ದೇವರ ಕಾರ್ಯಗಳಿಗೆ ನಮಗೆ ತುಂಬಾ ಶುಭ ಅಂತಲೇ ನಾವು ಪರಿಗಣನೆ ಮಾಡಬೇಕಾಗುತ್ತದೆ. ನೋಡಿ, ದೇವರ ಕಾರ್ಯಗಳು ಅಂತ ಬಂದಾಗ ನಾವು ಮೊದಲು ಈ ಒಂದು ಆಷಾಢ ಮಾಸದಲ್ಲಿ ನಾವು ಏಕಾದಶಿಗೆ ತುಂಬ ಪ್ರಾಮುಖ್ಯತೆ ಕೊಡ್ತೇವೆ. ಹಾಗೆಯೇ ಆಷಾಢ ಮಾಸದ ಲಕ್ಷ್ಮೀ ಪೂಜೆ ಅಂದರೆ ಪ್ರ ಒಂದು ನ ಈ ಬಾರಿ ಬಂದಿರುವಂಥದ್ದು ನಾಲ್ಕು ಶುಕ್ರವಾರಗಳು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ತೇವೆ, ಕುಲದೇವರ ಪೂಜೆಯನ್ನು ಮಾಡ್ತೇವೆ ವಿಶೇಷವಾಗಿ. ಅದರಲ್ಲೂ ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ ಗುಪ್ತ ನವರಾತ್ರಿ. ನಾವು ಈ ಅಕ್ಟೋಬರ್ ತಿಂಗಳಲ್ಲಿ ಶಾರದೀಯ ನವರಾತ್ರಿ ಯಾವ ರೀತಿ ಆಚರಣೆ ಮಾಡ್ತೇವೋ ಈ ರೀತಿಯೇ ಅದೇ ರೀತಿಯೇ, ಆದರೆ ತುಂಬ ಗುಪ್ತವಾಗಿ ನಾವು ಈ ನವರಾತ್ರಿಯನ್ನು ಆಚರಣೆ ಮಾಡಬೇಕು. ಕಾರಣ ಏನಪ್ಪ ಅಂತಂದರೆ ಶಕ್ತಿ ಮತ್ತು ತಂತ್ರಕ್ಕೆ ತುಂಬಾ ಪ್ರಾಮುಖ್ಯತೆ ಇದೆ ಈ ಒಂದು ನವರಾತ್ರಿಯಲ್ಲಿ. ಅಂದರೆ ಏನಾದರೂ ಕೆಲವೊಂದು ಕೆಲವೊಬ್ಬರು ಸಿದ್ಧಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ನವರಾತ್ರಿಯಲ್ಲಿ ಸಿದ್ಧಿ ಮಾಡ್ಕೊಳ್ಳುವಂಥದ್ದು. ಹಾಗಾಗಿ ನಾವು ನಮ್ಮ ಒಂದು ಕೋರಿಕೆ ಏನೇ ಇದ್ರೂ ಕೂಡ ಗುಪ್ತ ನವರಾತ್ರಿಯಲ್ಲಿ ನಾವು ಕೇಳಿಕೊಂಡು ಅಮ್ಮನವರ ಒಂದು ದುರ್ಗಾ ಕವಚವನ್ನು ನಾವು ಪಠಣೆ ಮಾಡೋದ್ರಿಂದ, ಅಮ್ಮನವರ ಪೂಜೆ ಮಾಡೋದ್ರಿಂದ ನಾವು ಬೇಗನೆ ನಮ್ಮ ಪರಿಹಾರವನ್ನು ಮಾಡ್ಕೋಬೋದು. ಅದರಲ್ಲೂ ಈ ಆಷಾಢ ಮಾಸದಲ್ಲಿ ಅಮ್ಮನವರ ಪೂಜೆಗೆ ತುಂಬಾ ಪ್ರಾಮುಖ್ಯತೆ ಇದೆ, ತುಂಬ ಶಕ್ತಿ ಇದೆ. ಹಾಗಾಗಿ ನಾವು ಏನೇ ನಮ್ಮ ಕೋರಿಕೆ ಇದ್ರೂ ಕೂಡ ಅದು ಬೇಗನೆ ಈಡೇರುತ್ತದೆ.
ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಈ ಮಾಸದಲ್ಲಿ ಶಿವನ ಪೂಜೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೇವೆ. ಕಾರಣ ಏನಪ್ಪ ಅಂತಂದರೆ, ವಿಷ್ಣುನು ಈ ತಿಂಗಳಿನಲ್ಲಿ ಅಂದರೆ ಈ ಆಷಾಢ ಮಾಸದಲ್ಲಿ ಪ್ರಾರಂಭವಾಗಿರುವಂಥದ್ದು ನಾಲ್ಕು ತಿಂಗಳ ಕಾಲ ತಿಂಗಳುಗಳ ಕಾಲ ಯೋಗ ನಿದ್ರೆಗೆ ಜಾರುತ್ತಾರೆ. ಹಾಗಾಗಿ ಈ ಸಮಯದಲ್ಲಿ ಶಿವನು ಸೃಷ್ಟಿಯ ಜವಾಬ್ದಾರಿ ತೆಗೆದುಕೊಳ್ತಾರೆ ಅನ್ನೋ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಹಾಗಾಗಿ ನಾವು ಶಿವನ ಪೂಜೆಗೆ, ವಿಷ್ಣುವಿನ ಜೊತೆಯಲ್ಲಿ ಶಿವನ ಪೂಜೆಗೂ ಕೂಡ ನಾವು ಪ್ರಾಮುಖ್ಯತೆ ಕೊಡ್ತೇವೆ. ಯಾವೆಲ್ಲ ದೇವರುಗಳನ್ನ ನಾವು ಪೂಜೆ ಮಾಡ್ತೇವೆ ಅಂತಂದರೆ ವಿಷ್ಣು, ಲಕ್ಷ್ಮಿ ಜೊತೆಲಿ ಶಿವನ ಒಂದು ಪೂಜೆ, ಹಾಗೇನೆ ಲಕ್ಷ್ಮೀ ನರಸಿಂಹಸ್ವಾಮಿ ಪೂಜೆಯನ್ನು ಕೂಡ ನಾವು ಇದೇ ಒಂದು ಸಮಯದಲ್ಲಿ ನಾವು ಮಾಡ್ಕೊಳ್ತಾ ಹೋಗ್ತೇವೆ. ಹಾಗಾಗಿ ನಾವು ಶಿವನ ಪೂಜೆ ಅಂತ ಬಂದಾಗ ಆದ ಈ ಒಂದು ಸಮಯದಲ್ಲಿ ಅಂದರೆ ಈ ಆಷಾಢ ಮಾಸದಲ್ಲಿ ಹದಿನಾರು ಸೋಮವಾರ ವ್ರತ ಅಂದರೆ ಸೋಲ ಸೋಮವಾರ ಅಂತ ನಾವೇನು ಕರಿತೇವೆ, ಆ ವ್ರತವನ್ನು ಈಗ ಪ್ರಾರಂಭ ಮಾಡಿ ಕಾರ್ತಿಕ ಮಾಸದಲ್ಲಿ ಮುಕ್ತಾಯ ಮಾಡಲಾಗುತ್ತದೆ. ಅಲ್ಲಿಗೆ ಹದಿನಾರು ವಾರಗಳಾಗುತ್ತೆ. ಹಾಗಾಗಿ ಅಷ್ಟು ಸಮಯದಲ್ಲಿ ನಾವು ಈ ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಈ ಆಷಾಢ ಮಾಸದಲ್ಲಿ ನಾವು ಅಮ್ಮನವರ ಪೂಜೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ, ಅಂದರೆ ಆರಾಧನೆ ಹೆಚ್ಚಾಗಿ ಮಾಡ್ತೇವೋ ಅಷ್ಟೇ ಆ ನಾವು ಪೂಜೆಯನ್ನು ನಾವು ಭಗವಾನ್ ವಿಷ್ಣುವಿನ ಜೊತೆಯಲ್ಲಿ ಸೂರ್ಯದೇವನಿಗೆ ನಾವು ಆರ್ಘ್ಯ ಬಿಡುವುದರ ಮೂಲಕ, ಅಂದರೆ ಬೆಳಗ್ಗೆ ಬೇಗನೆ ಎದ್ದು ನಾವು ಸ್ನಾನವನ್ನು ಮಾಡಿಕೊಂಡು ಮನೆಯಲ್ಲಿ ಪೂಜೆಯನ್ನು ಮಾ ಪೂಜೆ ಸಿದ್ಧತೆ ಮಾಡಿಕೊಂಡು ನಂತರದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಬಿಟ್ಟು ಮನೆಯಲ್ಲಿ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ತಿಂಡಿಯನ್ನು ತಿನ್ನುವುದು ತುಂಬ ಸೂಕ್ತವಾದದ್ದು. ಹಾಗೆಯೇ ನಿಮಗೆ ಆಹಾರದ ಪದ್ಧತಿ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ಲೇಬೇಕು. ಅದರಲ್ಲೂ ಈಗ ನಮಗೆ ಚಾತುರ್ಮಾಸ ಇರೋದ್ರಿಂದ ಚಾತುರ್ಮಾಸ ಆಚರಣೆ ಮಾಡುವಂಥವರಂತೂ ಹಣ್ಣುಗಳು ಅದರ ಜೊತೆಲಿ ಸಾತ್ವಿಕ ಆಹಾರವನ್ನು ಅಷ್ಟೇ ತೆಗೆದುಕೊಳ್ತಾರೆ. ಹಾಗೆ ಇತರೆ ಜನ ಅಂತಂತ ಬಂದಾಗ ಈಗ ನಾವು ಚಾತುರ್ಮಾಸ ಹೆಚ್ಚಾಗಿ ಆಚರಣೆ ಮಾಡಿ ಮಾಡೋದಿಲ್ಲ. ಹಾಗಾಗಿ ನಮ್ಮಂಥ ಈ ನಾವು ಇರುವಂಥವರು ಯಾವ ರೀತಿ ನಾವು ಆಹಾರದ ಪದ್ಧತಿ ಇರಬೇಕು ಅಂತಂದರೆ, ನೋಡಿ ಈ ಮಳೆಗಾಲದಲ್ಲಿ ನೀರಿನ ಒಂದು ಪ್ರಮಾಣ ಹೆಚ್ಚಾಗಿರುತ್ತೆ. ಅಂದರೆ ಈಗ ಮಳೆಗಾಲ ಆಗಿರೋದ್ರಿಂದ ನೀರಿನಲ್ಲಿ ಪ್ರಾಣಿಗಳ ಮೂಲ ಹೆಚ್ಚಾಗಿರುತ್ತೆ. ಹಾಗಾಗಿ ನಾವು ನಮಗೆ ಶುದ್ಧವಾದ ನೀರು ಸಿಗುವುದು ತುಂಬಾ ಕಷ್ಟವಾದದ್ದು. ಆದಾಗ ಹಾಗಾಗಿ ನಾವು ಈ ಒಂದು ಸಮಯದಲ್ಲಿ ನಮ್ಮ ಆಹಾರದ ಪದ್ಧತಿ ಹೇಗಿರಬೇಕು ಅಂತಂದರೆ, ಆದಷ್ಟು ಈರುಳ್ಳಿ, ಬೆಳ್ಳುಳ್ಳಿ, ಬದನೆಕಾಯಿ, ಆಲೂಗಡ್ಡೆ, ಹಾಗೆ ಕುಂಬಳಕಾಯಿ ಇವೆಲ್ಲವನ್ನು ಕೂಡ, ಆಮೇಲೆ ಎಲೆಕೋಸು ಇವ್ಯಾವೂ ಕೂಡ ನಾವು ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಅದರಲ್ಲೂ ಬದನೆಕಾಯಿಯನ್ನು ನಾವು ಅಶುದ್ಧ ತರಕಾರಿ ಅಂತಲೇ ಪರಿಗಣಿಸಲಾಗುತ್ತದೆ. ಈಗ ಏಕಾದಶಿ ಸಮಯದಲ್ಲಂತೂ ಏನು ತಿನ್ನೋದೇ ಇಲ್ಲ ಬಿಡಿ. ದ್ವಾದಶಿ ಸಮಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ಬದನೆಕಾಯಿಯನ್ನು ಉಪಯೋಗಿಸೋದಿಲ್ಲ. ಹಾಗಾಗಿ ನಾವು ಬದನೆಕಾಯಿಯನ್ನು ಬಿಟ್ಟು, ಅಂದರೆ ಬದನೆಕಾಯಿ, ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಎಲೆಕೋಸು ಈ ಥರ ಎಲ್ಲವನ್ನು ಬಿಟ್ಟು ನಾವು ಯಾವ ಒಂದು ಆಹಾರವನ್ನು ಹೆಚ್ಚು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು ಅಂತಂದರೆ ಕಾಳುಮೆಣಸು, ಶುಂಠಿ, ಜೀರಿಗೆ ಇವೆಲ್ಲವನ್ನು ಕೂಡ ನಾವು ದಿನನಿತ್ಯ ಸೇವನೆ ಮಾಡುವ ಆಹಾರದ ಪದ್ಧತಿಯಲ್ಲಿ ನಾವು ಅದನ್ನು ರೂಢಿ ಮಾಡ್ಕೋಬೇಕು. ನೀವೇನೇ ಆಹಾರ ತೆಗೆದುಕೊಂಡ್ರೂ ಕೂಡ, ಅಂದರೆ ಆದಷ್ಟು ಸಾತ್ವಿಕ ಆಹಾರವನ್ನು ತೆಗೆದುಕೊಂಡ್ರೆ ತುಂಬ ಒಳ್ಳೆಯದು. ಅದರಲ್ಲಿ ನಾವು ಈ ಜೀರಿಗೆ, ಮೆಣಸು, ಶುಂಠಿಯನ್ನು ಹೆಚ್ಚಾಗಿ ಬಳಸೋದು ತುಂಬ ಸೂಕ್ತವಾದದ್ದು. ಹಾಗಾಗಿ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಈ ಒಂದು ಸಮಯದಲ್ಲಿ ಯಾರೂ ಕೂಡ ಮಾಂಸಾಹಾರ ಸೇವನೆ ಮಾಡದೇ ಇರುವುದು ಒಳ್ಳೆಯದು. ಯಾಕಂದರೆ ಈಗಾಗಲೇ ಹೇಳ್ದಾಗೆ ಮಳೆಗಾಲದಲ್ಲಿ ನಮಗೆ ರೋಗ ರುಜಿನಗಳು ಹೆಚ್ಚಾಗಿರುತ್ತೆ. ಆಮೇಲೆ ಪ್ರಾಣಿಗಳ ಮೂಲ, ನೀರಿನೊಳಗೆ ಬ ಬದುಕುವಂಥ ಪ್ರಾಣಿಗಳ ಮೂಲ ಹೆಚ್ಚಾಗಿರುತ್ತೆ. ಹಾಗಾಗಿ ಆದಷ್ಟು ನಾವು ಮಾಂಸಾಹಾರ ಸೇವನೆ ಮಾಡದೇ ಇರುವಂಥದ್ದು, ಆಮೇಲೆ ಮದ್ಯಪಾನ ಕಡಿಮೆ ಮಾಡ್ಕೊಳ್ಳುವಂಥದ್ದು, ಮದ್ಯಪಾನ ಬಿಟ್ಬಿಡುವುದೇ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ನಾವು ಆಷಾಢ ಮಾಸದಲ್ಲಿ ನಮ್ಮ ಆಹಾರದ ಪದ್ಧತಿ ಇರಬೇಕಾಗುತ್ತದೆ.
ಈಗ ಆಷಾಢ ಮಾಸದಲ್ಲಿ ನೀವು ಆಹಾರದ ಪದ್ಧತಿಯನ್ನು ತಿಳ್ಕೊಂಡ್ರಿ, ಹಾಗೆ ದಾನಕ್ಕೂ ಕೂಡ ನಾವು ತುಂಬ ಪ್ರಾಮುಖ್ಯತೆ ಕೊಡ್ತೇವೆ. ಯಾವ ಒಂದು ವಸ್ತುಗಳನ್ನು ನಾವು ದಾನ ಮಾಡಬೇಕಪ್ಪ ಅಂತಂದರೆ, ಈಗ ಮಳೆಗಾಲ ಆಗಿರೋದ್ರಿಂದ ಛತ್ರಿಯನ್ನು ತೆಗೆದುಕೊಂಡೋಗಿ ದಾನ ಕೊಡುವಂಥದ್ದು. ಹಾಗೆ ನಾವು ಆಹಾರದಲ್ಲಿ ನಾವು ಧಾನ್ಯಗಳನ್ನು ಹೆಚ್ಚಾಗಿ ಉಪಯೋಗಿಸ್ಕೊಳ್ತೇವೆ, ಕಾಳುಗಳನ್ನ, ಅದನ್ನು ನೀವು ತೆಗೆದುಕೊಂಡು ಹೋಗಿ ಕೊಡುವಂಥದ್ದು. ಹಾಗೆಯೇ ಮತ್ತೊಂದು ಏನಪ್ಪ ಅಂತಂದರೆ ನೆಲ್ಲಿಕಾಯಿಯನ್ನು ದಾನ ಮಾಡೋದು ತುಂಬಾ ಒಳ್ಳೆಯದು. ನೆಲ್ಲಿಕಾಯಿ ಲಕ್ಷ್ಮೀ ಅಮ್ಮನವರ ಸ್ವರೂಪ ಆಗಿರೋದ್ರಿಂದ ನಾವು ನೆಲ್ಲಿಕಾಯಿ ದಾನ ಮಾಡಿದಾಗ ನಮಗೆ ಲಕ್ಷ್ಮೀ ಅಮ್ಮನವರ ಅನುಗ್ರಹ ಕೂಡ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ಇನ್ನು ಚಾತುರ್ಮಾಸದ ಬಗ್ಗೆ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ನಿಮಗೆ ಸರಳವಾಗಿ ಹೇಳಬೇಕು ಅಂತಂದರೆ ಈ ಚಾತುರ್ಮಾಸ ನಮಗೆ ಆಷಾಢದಿಂದ ಪ್ರಾರಂಭವಾಗಿರುವಂಥದ್ದು ನಾಲ್ಕು ತಿಂಗಳ ಕಾಲ, ಅಂದರೆ ಕಾರ್ತಿಕ ಕಾರ್ತಿಕ ಮಾಸದ ಶುಕ್ಲ ಏಕಾದಶಿಯವರೆಗೂ ನಮಗೆ ಈ ಚಾತುರ್ಮಾಸವು ಇರುತ್ತದೆ. ಈಗಾಗಲೇ ನಾನು ಹೇಳಿದಾಗೆ ಯಾವ ಒಂದು ಆಹಾರ ಪದ್ಧತಿಯಲ್ಲಿ ನಾವು ಬದಲಾವಣೆ ಮಾಡ್ಕೋಬೇಕು ಅಂತ ತಿಳಿಸಿದ್ದೇನೆ. ಯಾವ ಪದಾರ್ಥವನ್ನು ನಾವು ಸೇವನೆ ಮಾಡಬಾರ್ದು ಅಂತೇಳಿ, ಅದರ ಜೊತೆಲಿ ನಾವು ಜಿಡ್ಡಿನ ಅಂಶವನ್ನು ಅಂದರೆ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ಕೂಡ ನಾವು ಕಡಿಮೆ ಮಾಡ್ಕೋಬೇಕಾಗುತ್ತದೆ. ಮತ್ತೊಂದು ಕಾರಣ ಏನಪ್ಪ ಅಂತಂದರೆ ನಮಗೆ ಮಳೆಗಾಲ ರೋಗಗಳು ಹೆಚ್ಚಾಗುವಂಥ ಸಂದರ್ಭ ಸಂದರ್ಭಗಳು ಹೆಚ್ಚಾಗಿರುತ್ತೆ. ಅದರ ಜೊತೆಯಲ್ಲಿ ಮತ್ತೊಂದು ಬಹುಮುಖ್ಯವಾದ ಕಾರಣ ಏನಪ್ಪ ಅಂತಂದರೆ ನಮ್ಮ ದೇಹದಲ್ಲಿ ಮನಸ್ಸಿನ ಅಶುದ್ಧತೆ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗಾಗಿ ನಮಗೆ ಪೂಜೆ ಮಾಡುವ ಕಡೆ ಗಮನ ತುಂಬ ಕಡಿಮೆ ಆಗುವ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ನಾವು ಆದಷ್ಟು ನಾವು ನಮ್ಮ ಆಹಾರ ಪದ್ಧತಿಯಲ್ಲಿ ನಾವು ಬದಲಾವಣೆ ಮಾಡಿಕೊಂಡು ದೇವರ ಅನುಗ್ರಹ ನಾವು ಹೆಚ್ಚಾಗಿ ಪಡೆಯೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗ್ತಾ ಬರ್ತದೆ. ಈಗ ನಾವು ಪ್ರತಿನಿತ್ಯವೂ ಕೂಡ ದೇವರ ಪೂಜೆ ಮಾಡ್ತೇವೆ. ಅದರ ಜೊತೆಯಲ್ಲಿ ತುಳಸಿ ಪೂಜೆಗೂ ಕೂಡ ನಾವು ಪ್ರಾಮುಖ್ಯತೆ ಕೊಡೋದ್ರಿಂದ ವಿಷ್ಣುವಿನ ಅನುಗ್ರಹವನ್ನು ಕೂಡ ನಾವು ಹೆಚ್ಚಾಗಿ ಪಡೆಯಬಹುದು. ಹಾಗೆ ಆಷಾಢ ಮಾಸದಲ್ಲಿ ನಮಗೆ ಅಮ್ಮನವರ ಶಕ್ತಿ ತುಂಬ ಇರೋದ್ರಿಂದ ನಾವು ಹೆಚ್ಚೆಚ್ಚು ಪೂಜೆ ಮಾಡೋದ್ರಿಂದ ನಮ್ಮ ಕೋರಿಕೆ ಕೂಡ ನಾವು ಬೇಗನೆ ಈಡೇರಿಸ್ಕೊಳ್ಬೋದು. ಜೊತೆಯಲ್ಲಿ ನೋಡಿ, ಬಹುಮುಖ್ಯವಾಗಿ ನಾವು ಯಾರ ಹತ್ರನೂ ಕೂಡ ಕೆಟ್ಟ ಮಾತುಗಳು ಆಡಬಾರ್ದು, ಬೇರೆಯವ್ರ ಹತ್ರನೂ ಕೂಡ ನಾವು ಹೇಳಿಸಿಕೊಳ್ಳಬಾರದು. ಅದು ನಮಗೆ ಬಹುಮುಖ್ಯವಾದದ್ದು. ಯಾರ ಹತ್ರ ನಮ್ಮ ಒಂದು ಶಾಪ ಹಾಕ್ಸ್ಕೊಳ್ಳೋವಂಥದ್ದು, ಕೆಟ್ಟ ಮಾತುಗಳನ್ನ ಆಡಿದಾಗ, ಇವೆಲ್ಲ ಮಾಡಿದಾಗ ನಮ್ಗೆ ಅವು ಬೇಗನೆ ತಟ್ಟುತ್ತದೆ. ಹಾಗಾಗಿ ಆದಷ್ಟು ನಾವು ಅವೆಲ್ಲ ಕಡೆ ಗಮನ ಕೊಟ್ಟು ನಮ್ಮ ಆಹಾರ ಪದ್ಧತಿಯನ್ನು ನಾವು ಸರಿ ಮಾಡಿಕೊಂಡು ಆಷಾಢ ಮಾಸದಲ್ಲಿ ನಾವು ಅಮ್ಮನವರ ಪೂಜೆ ಹೆಚ್ಚು ಮಾಡ್ಕೊಳ್ಳೋದ್ರಿಂದ, ಶಿವನ ಪೂಜೆ ಹೆಚ್ಚು ಮಾಡ್ಕೊಳ್ಳೋದ್ರಿಂದ ನಾವು ಖಂಡಿತವಾಗ್ಲೂ ನಾವು ಆಷಾಢ ಮಾಸದಲ್ಲಿ ನಮಗೆ ಅದು ಶುಭ ಅಂತಲೇ ನಾವು ಪರಿಗಣನೆ ಮಾಡ್ಕೋಬೇಕಾಗುತ್ತದೆ. ಅಂದರೆ ತುಂಬಾ ಒಳ್ಳೆಯ ಒಂದು ಫಲಿತಾಂಶ ಕೂಡ ನಮಗೆ ಸಿಗ್ತಾ ಹೋಗುತ್ತದೆ.
ನೋಡಿ, ಆಹಾರದ ಪದ್ಧತಿ ಅಂತ ಬಂದಾಗ ನಿಮಗೆ ಬಹುಮುಖ್ಯವಾಗಿ ತಿಳಿಸ್ಬೇಕಾಗಿರುವಂಥದ್ದು ತರಕಾರಿಯಲ್ಲಿ. ಅಂದರೆ ಯಾವ ಒಂದು ತರಕಾರಿಯನ್ನು ತಿನ್ನಲೇಬಾರದು ನಾವು ಅನ್ನುವುದಾದರೆ ಹಸಿರು ಬಣ್ಣದ ತರಕಾರಿ ಅಂದರೆ ಸೊಪ್ಪುಗಳನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳುವುದು ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಆಷಾಢ ಮಾಸದಲ್ಲಿ ನಾವು ಯಾವ ರೀತಿ ಇರಬೇಕು, ಆಹಾರದ ಪದ್ಧತಿ ಹೇಗಿರಬೇಕು, ಪ್ರತಿಯೊಂದ್ರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.